ಆತ್ಮೀಯರೇ, ಚಿತ್ರ ನೋಡಿ ಕವಿತೆ ಕೇಳಿ, ಅಂದರೆ ಚಿತ್ರ ಶಾಯರಿ. ದಕ್ಷಿಣ ಆಫ್ರಿಕಾದ 5 ವರ್ಷದ ಹೆಣ್ಣು ಮಗುವಿನ ಜೀವನ ಶೈಲಿ ಬದಲಿಸಿದ, ಬ್ರ್ಯಾಂಡ್ ಅಂಬಾಸಿಡರ್ ಆಗಿಸಿದ ಸುಂದರ ನಗುವಿನ ಚಿತ್ರ ನೋಡಿ ಕೇಳಿ ಇಷ್ಟವಾದರೆ ನನಗೂ ತಿಳಿಸಿ. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ, ಬಾಯಿಗೆ ತುತ್ತಿಲ್ಲ, ಮೂಗಿಗೆ ನತ್ತು, ಕೃತಕ ಆಡಂಬರಕ್ಕೆ ಎಲ್ಲಿದೆ ಪುರ್ಸೊತ್ತು? ಕೃತಕ ಆಡಂಬರಕ್ಕೆ ಎಲ್ಲಿದೆ ಪುರ್ಸೊತ್ತು? ಸರಳ ನೇರ ಬದುಕಿಗೆ ಬೇಕಿಲ್ಲ ಕಸರತ್ತು. ಸರಳ ನೇರ ಬದುಕಿಗೆ ಬೇಕಿಲ್ಲ ಕಸರತ್ತು. ನಗುತ್ತಾ ಬದುಕುವುದೇ ಬದುಕಿನ ಷರತ್ತು. ನಗುತ್ತಾ ಬದುಕುವುದೇ ಬದುಕಿನ ಷರತ್ತು. ಹೊಟ್ಟೆಗೆ ಬ್ರೆಡ್ಡು, ಬದುಕಿಗೆ ಶೆಡ್ಡು ಹೊಡೆದ ಬಾಲಕಿ, ನಮ್ಮ ಜೀವನಕ್ಕೆ ಏಕಾಗಬಾರದು ಸಂಚಾಲಕಿ. ಹೊಟ್ಟೆಗೆ ಬ್ರೆಡ್ಡು, ಬದುಕಿಗೆ ಶೆಡ್ಡು ಹೊಡೆದ ಬಾಲಕಿ, ನಮ್ಮ ಜೀವನಕ್ಕೆ ಏಕಾಗಬಾರದು ಸಂಚಾಲಕಿ. ನಮ್ಮ ಜೀವನಕ್ಕೆ ಏಕಾಗಬಾರದು ಸಂಚಾಲಕಿ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.